ಎಸ್ಕೆ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ.
ಆಹಾ.
ಚೆನ್ನಾಗಿದೆ.
ಸರ್, ಎಲ್ಲರಿಗೂ ಮೊದಲನೇದಾಗಿ ಮಾಧ್ಯಮವರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ನಮ್ಮ ಪತ್ರಕರ್ತರಿಗೆ ನನ್ನ ವಂದನೆಗಳು ಹೇಳ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ಹುಸೇನ್ ಬಾಯಿ ತಾಲೂಕು ಅಧ್ಯಕ್ಷರು ರಕ್ಷಣಾ ವೇದಿಕೆಯಲ್ಲಿ ಆವತ್ತಿನಿಂದ ಇವತ್ತಿನವರೆಗೂ ಒಳ್ಳೆ ಹಾರ್ಡ್ ವರ್ಕ್ ಮಾಡ್ತಾಯಿದ್ದಾರೆ, ಒಳ್ಳೆ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಅವರಿಗೆ ಮೊದಲನೇದಾಗಿ ನಮ್ಮ ಕಡೆಯಿಂದ ಧನ್ಯವಾದಗಳು. ಮತ್ತು ಇವತ್ತಿನ ದಿವಸ ನಮಗೆ ಆಹ್ವಾನ ಮಾಡಿದ್ದಾರೆ ಇಫ್ತಿಯಾರ್ ಅಂತ. ಇವತ್ತು ರಂಜಾನ್ ಹಬ್ಬ ಇದೆ. ನಾವೆಲ್ಲ ಬಂದು ಊಟ ತಿಂದು, ನಮ್ಮ ಕಾರ್ಯಕರ್ತರೆಲ್ಲ ಊಟ ಮಾಡಿದ್ದಾರೆ. ಇದಕ್ಕೆ ನಮ್ಮ ಕಡೆಯಿಂದ ಪ್ರೀತಿಯ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ಮತ್ತೆ ಬಂದ್ಬಿಟ್ಟು ಇದೇ ಥರ ನಮ್ಮ ಹುಸೇನ್ ಬಾಯಿ ನಮ್ಮ ತಾಲೂಕಿನಲ್ಲಿ ಇದೇ ಥರ ಒಳ್ಳೆ ಸರ್ವಿಸ್ ಮಾಡಬೇಕು, ಮುಂದಕ್ಕೆ ಡೆವಲಪ್ಮೆಂಟ್ ಆಗಬೇಕು, ಅವರು ಮುಂದಕ್ಕೆ ಬರಬೇಕು ಅಂತ ಆ ದೇವ್ರ ಹತ್ರ ನಾನು ಬೇಡ್ಕೊಂಡು ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.